ನಾನಿವತ್ತು ಮೂಡಿಗೆರೆ ತಾಲೂಕಿನ ಬಣಕಲ್ ಹೋಬಳಿನಲ್ಲಿ ಬಣಕಲ್ಲು ಗ್ರಾಮ ಪಂಚಾಯತಿ ವ್ಯಾಪ್ತಿ ಹಾಗೆ ತರವೆ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಪ್ರವಾಸ ಮಾಡಿ ಎಲ್ಲೆಲ್ಲಿ ಅತಿವೃಷ್ಟಿಯಿಂದ ಮನೆಗಳು ಹಾಳಾಗಿದ್ದಾವೆ, ಕುಸಿದು ಹೋಗಿದ್ದಾವೆ, ಬೆಳೆಹಾನಿಯಾಗಿದೆ, ಅಲ್ಲಿಗೆ ಪ್ರವಾಸ ಮಾಡಿದ್ದೀನಿ. ಇದೆಲ್ಲ ನೋಡಿದಾಗ ನಿಜಕ್ಕೂ ಬೇಜಾರು ಅನಿಸುತ್ತೆ. ಮೊದಲನೇದು ನಂದು ಪ್ರಶ್ನೆ ಏನಂದರೆ, ಈ ಅತಿವೃಷ್ಟಿ ಆಗುತ್ತೆ ಭಾಳಷ್ಟು ಸಲ ಮಲೆನಾಡು ಭಾಗದಲ್ಲಿ, ಇದು ಸರ್ಕಾರಕ್ಕೆ ಇಲಾಖೆಗಳಿಗೆ ಗೊತ್ತಿರುವಂಥನೇ ವಿಷಯನೇ. ಅದಕ್ಕೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಹಾಗೆ DC ಅವ್ರ ಕಂಟ್ರೋಲಲ್ಲೋ ತಹಶೀಲ್ದಾರ್ ಕಂಟ್ರೋಲ್ ಒಂದಷ್ಟು ಎಮರ್ಜೆನ್ಸಿ ಫಂಡ್ ಅಂತ ಇಡಬೇಕು. ಎಮರ್ಜೆನ್ಸಿ ಫಂಡ್ ಅಂತ ಇಟ್ಟು ಯಾರ್ದೋ ಮನೆ ಬಿದ್ದೋಗುತ್ತೆ, ತಕ್ಷಣ ಅವ್ನು ನಾಳೆ ಬಾ ನಾಡಿದ್ದು ಬಾ ಅಂತ ಹೇಳಿದರೆ ಅದು ಸರಿಯಾಗೋದಿಲ್ಲ. ಬದಲಾಗಿ ಇಮ್ಮಿಡಿಯೇಟ್ ಅವ್ನಿಗೆಲ್ಲೋ ಒಂದು ಮನೆಗೆ ಹೋಗಿ ಸೇರ್ಕೋಬೇಕು, ಅವ್ರಿಗೊಂದು ವಾಸಕ್ಕೆ ಸ್ಥಳ ಬೇಕು, ಊಟ ತಿಂಡಿ ಆಗಬೇಕು, ದಿನನಿತ್ಯದ ಖರ್ಚು ನಡಿಬೇಕು. ಆಗ ಕನಿಷ್ಠ ಒಂದು ಮನೆ ಬಿದ್ದ ತಕ್ಷಣ 1 ಲಕ್ಷ ರೂಪಾಯಿ ಅವ್ರಿಗೆ ತಾತ್ಕಾಲಿಕವಾಗಿ ಪರಿಹಾರ ಅಂತ ಕೊಡಬೇಕು ಸರ್ಕಾರ. ಆ ಒಂದು ವ್ಯವಸ್ಥೆನ ಜಾರಿ ತನ್ನಿ ಅಂತೇಳ್ಬಿಟ್ಟು ನಾನು ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಆಗ್ರಹ ಪಡಿಸ್ತೇನೆ. ಹಾಗೆ ಬಹಳ ಮುಂಚೆ ನಮ್ಮ ಸರ್ಕಾರ BJP ಸರ್ಕಾರ ಇರೋ ಹೊತ್ತಿಗೆ ಯಾವುದೇ ಮನೆ ಅತಿವೃಷ್ಟಿಯಿಂದ ಕುಸಿದು ಹೋದರೆ, ಬಿದ್ದು ಹೋದರೆ, ಹಾಳಾಗೋದ್ರೆ ಅವ್ರಿಗೆ 5 ಲಕ್ಷ ಪರಿಹಾರ ಕೊಡುವಂಥದ್ದಿತ್ತು. ಈಗಿನ ಸರ್ಕಾರ ಅದನ್ನು ಕೇವಲ 1,20,000ಕ್ಕೆ ತಂದು ನಿಲ್ಲಿಸಿದೆ. ಅಷ್ಟು ಮಾತ್ರ ಕೊಡೋಕ್ಕಾಗತ್ತೆ ಅಂತೇಳಿದರೆ ಈ ಸರ್ಕಾರ ಏನು ಮಾಡೋಕೆ ಹೊರಟಿದೆ, ಬಡವ್ರನ್ನ ಏನಂತ ಕಾಣುತ್ತೆ ನನಗೆ ಅರ್ಥ ಆಗ್ತಾ ಇಲ್ಲ. ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೀನಿ ನಾನು, ಕೂಡಲೇ ಏನಾದ್ರು ನೀವು ತಿದ್ದುಪಡಿ ಮಾಡಿದರೆ ಬದಲಾಯಿಸಿ. ಈ ಎಲ್ಲಿ ಅತಿವೃಷ್ಟಿಯಿಂದಾಗಿ ಮನೆಯನ್ನು ಕಳ್ಕೊಳ್ತಾರೆ, ನಷ್ಟ ಆಗುತ್ತೆ, ಅವ್ರಿಗೆ ತಕ್ಷಣ 5 ಲಕ್ಷ ಕೊಡುವ ಪರಿಹಾರವನ್ನು ಕೊಡೋದನ್ನು ಮುಂದುವರಿಸಬೇಕು ಅನ್ನುವಂಥದ್ದು. ಹಾಗೆ ಈ ಗ್ರಾಮಾಂತರ ಪ್ರದೇಶದಲ್ಲಿ ಭಾಳಷ್ಟು ಕಡೆ ಹೋದಾಗ ಜನರ ಬವಣೆ ನೋಡಿದರೆ ಭಾಳ ಅವನು ಟಾರ್ಪಾಲ್ ಹಾಕ್ಕೊಂಡು ಏನೋ ಬದುಕೊಂಡಿದ್ದಾರೆ, ಮನೆ ಮೇಲೆ ಏನು ಪ್ಲಾಸ್ಟಿಕ್ ಹಾಕ್ಕೊಂಡು ಬದುಕೊಂಡಿದ್ದಾರೆ, ಯಾವಾಗ ಬಿದ್ದೋಗ್ತಾವೋ ಏನೋ ಅಂತೇಳಿ ಜೀವವನ್ನು ಕೈಯಲ್ಲಿ ಹಿಡ್ಕೊಂಡು ಬದುಕೊಂಡಿದ್ದಾರೆ. ಅಂದರೆ ಅರ್ಥ, ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ನಮ್ಮ ಮೂಡಿಗೆರೆ ಕ್ಷೇತ್ರದಲ್ಲಿ ಎಲ್ರಿಗೂ ಒಂದು ಸರಿಯಾದ, ಭಾಳಷ್ಟು ಜನಕ್ಕೆ ಸರಿಯಾದ ವಾಸದ ಮನೆ ಇಲ್ಲ ಅನ್ನುವಂಥದ್ದು ಬೇಸರದ ಸಂಗತಿ. ಹಂಗಾಗಬಾರ್ದು. ಈ ಯಾರ್ಯಾರಿಗೆ ಏನು ಸೈಟ್ಗಳಿಲ್ಲ, ಸೈಟ್ ಕೊಡಬೇಕು. ಸೈಟ್ ಇದೆ, ಮನೆ ಸರಿ ಇಲ್ಲ, ಯಾವಾಗಲೂ ಬಿದ್ದು ಹೋಗ್ತಿದೆ, ಪ್ಲಾಸ್ಟಿಕ್ ಹಾಕ್ಕೊಂಡಿದ್ದಾರೆ, ಮೇಲೆ ಮೇಲೆ ಏನು ಟೆಂಟ್ ಹಾಕ್ಕೊಂಡಿದ್ದಾರೆ, ಅಂಥವ್ರಿಗೆ ಒಂದು ಒಳ್ಳೆಯ ವಾಸದ ಮನೆ ಕಟ್ಟಿಕೊಳ್ಳಿಕ್ಕೆ ಸರ್ಕಾರ ಏನು ವ್ಯವಸ್ಥೆ ಮಾಡಿಕೊಡ್ಬೇಕು. ಇವತ್ತು ಈ ಜನಜೀವನ ಚೆನ್ನಾಗಿರ್ಬೇಕಲ್ಲ. ನೋಡಿ, ಈ ಈ ಸಮಾಜದ ಪ್ರತಿಯೊಬ್ಬ ನಾಗರಿಕನಿಗೆ ಒಂದು ಒಳ್ಳೆಯ ವಸತಿ, ಅವನಿಗೆ ದಿನನಿತ್ಯದ ಒಂದು ಏನು ಸೌಕರ್ಯಗಳು ಸಿಗಬೇಕು. ಅದನ್ನು ಒದಗಿಸುವಂಥದ್ದು ಎಲ್ಲ ಸರ್ಕಾರಗಳ ಆದ್ಯ ಕರ್ತವ್ಯ. ಆ ಸರ್ಕಾರಕ್ಕೆ ನಾನು ಈ ಜನರ ಬವಣೆಯನ್ನು ತೀರಿಸಿ ಅದನ್ನು ಸರಿಯಾದ ಸವಲತ್ತನ್ನು ಕೊಡಿ ಅಂತ ಆಗ್ರಹಪಡಿಸ್ತಾ, ಭಾಳಷ್ಟು ಅಧಿಕಾರಿಗಳಿಗೆ ನಾನು ಮಾತಾಡಿದೆ. ಎಲ್ಲ ಕಡೆ ಹೋದಾಗ ಏನು ಇವತ್ತು ಬೆನ್ನಡಿ, ಆಜಾದ್ ನಗರ, ಕುವೆಂಪು ನಗರ, ಗುಡ್ಡಟ್ಟಿ ಮತ್ತು ಇಂದಿರಾನಗರ ಈ ಪ್ರದೇಶಕ್ಕೆ ಹೋದ್ವಿ. ಹೋಗಿ ಆ ಮನೆಗಳನ್ನ ನೋಡಿದಾಗ ಕಣ್ಣಲ್ಲಿ ನೀರು ಬರುತ್ತೆ. ಆ ನೋವನ್ನು ಇದು ಹೇಳಲಿಕ್ಕೆ ಅಧಿಕಾರಿಗಳಿಗೆ ಕರೆ ಮಾಡಿದ್ದೀನಿ. ಕೆಲವರು ಅಧಿಕಾರಿಗಳಿಗೆ ಏನು ಮಾಹಿತಿಯೇ ಇಲ್ಲ, ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ. ಕೆಲವರು ಅಧಿಕಾರಿಗಳು ಆಗಲಿ ಏನು ಅಂತ ಹೇಳ್ತಾರೆ. ನೋಡಿ, ಅಲ್ಲಿ ಬಿನ್ನಡಿಲಿ ಒಂದು ಮನೆ ಬಿದ್ದು 3, 4, 5 ದಿನ ಆಗಿದೆ. ಇವತ್ತಿಗೂ ಅವನಿಗೂ ಏನೂ ಒಂದು ತಾತ್ಕಾಲಿಕ ಪರಿಹಾರವನ್ನು ಮಾಡಲಿಕ್ಕಾಗಿಲ್ಲ ಅಂದರೆ ಸರ್ಕಾರ ಏನು ಮಾಡ್ತಾಯಿದೆ? ಏನು ಮಾಡ್ತಾಯಿದೆ? ಈಗಂತೂ ಇದ್ದಾರೆ, ಅವ್ರಿಗೇನು ಗೊತ್ತೇ ಇಲ್ಲ. ಹಾಗಾಗಿ ಎಲ್ಲ ಅಧಿಕಾರಿಗಳು ಇದನ್ನು ಸರಿಯಾಗಿ ಗಮನ ಇಟ್ಟು ಏನು ಕೇಳಿಸ್ಕೋಬೇಕು. ಇದು ಜನರ ಜೀವನದೊಟ್ಟಿಗೆ ಆಟ ಆಡ್ತಾ ಇರುವಂಥದ್ದು. ಜನರು ಹೋರಾಟ ಮಾಡ್ತಾರೆ ಬದುಕಿಗಾಗಿ. ಆ ಬದುಕಿನ ಹೋರಾಟದಲ್ಲಿ ನಾವೆಲ್ಲರೂ ಸ್ಪಂದಿಸಬೇಕು. ಅಧಿಕಾರಿಗಳು ಇರೋದೇ ಜನಗಳ ಕಷ್ಟ ಸುಖಕ್ಕೆ ಸ್ಪಂದಿಸಲಿಕ್ಕೆ. ಸ್ಪಂದಿಸಬೇಕು. ಅವ್ರು ಸ್ಪಂದಿಸ್ಬೇಕಂತೇಳಿದರೆ ನಮ್ಮ ಜನಪ್ರತಿನಿಧಿಗಳು, ಅದರಲ್ಲೂ ಶಾಸಕರು ಇದನ್ನು ಭಾಳ ಜವಾಬ್ದಾರಿಯಿಂದ ಮಾಡಬೇಕು. ಮೂಡಿಗೆರೆ ಶಾಸಕರು ಬಹುಶಃ ಇದನ್ನು ಎಷ್ಟು ಜವಾಬ್ದಾರಿಯಿಂದ ಮಾಡ್ತಾರೆ ನನಗೆ ಅನಿಸ್ತಾ ಇಲ್ಲ. ಅವರ ಜವಾಬ್ದಾರಿನ ಅರಿತು ಇದನ್ನಕ್ಕೆಲ್ಲ ಪರಿಹಾರ ಕಂಡುಹಿಡಬೇಕು. ಮತ್ತೊಂದು ನಾನು ಹೇಳಲೇಬೇಕಾದಂಥದ್ದು, ನಮ್ಮ ಜಿಲ್ಲಾ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಎಷ್ಟೊಂದು ಫ್ಲಡ್ ಆಗಿದೆ ನಮ್ಮ ಜಿಲ್ಲೆನಲ್ಲಿ, ಡೆಂಗೂ ಜ್ವರ ಬಂದಿದೆ, ಎಲ್ಲ ಜನ ಕಷ್ಟದಲ್ಲಿದ್ದಾರೆ, ಡೆಂಗೂಯಿಂದ ಹಾಸ್ಪಿಟ್ಲಲ್ಲಿದ್ದಾರೆ, ಮನೆ ಕಳ್ಕೊಂಡು ಏನು ಜೀವನವೇ ದುಸ್ತರಾಗಿದೆ. ಅಂಥ ಸ್ಥಿತಿನಲ್ಲಿ ಅವರು ಬೆಂಗಳೂರಲ್ಲಿ ಕೂತ್ಕೊಂಡು ಆನ್ಲೈನ್ ಮೀಟಿಂಗ್ ಮಾಡೋದು ಏನಿದು? ಜಿಲ್ಲಾ ಮಂತ್ರಿಗಳ ಏನು ಜವಾಬ್ದಾರಿ ಇಲ್ವಾ ನಿಮಗೆ? ಮುಖ್ಯಮಂತ್ರಿಗಳು ಇದನ್ನು ಗಮನಿಸಿ. ನೀವೇನು ಜಿಲ್ಲಾ ಮಂತ್ರಿಗಳಂತ ಉಸ್ತುವಾರಿ ಸಚಿವರನ್ನು ನೇಮಕ ಮಾಡಿದರೆ ಅವರು ಆಯಾ ಜಿಲ್ಲೆನಲ್ಲಾಗಿರುವಂತಹ ಅತಿವೃಷ್ಟಿ ಪ್ರದೇಶಕ್ಕೆ ಹೋಗಬೇಕು. ಅಲ್ಲಿ ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆಗೆ ಹೋಗಿ ಡೆಂಗು ಪರಿಸ್ಥಿತಿ ಏನಿದೆ ಅನ್ನೋದನ್ನು ಅವರು ವಿಚಾರ ಮಾಡಬೇಕು. ಅದಕ್ಕೆ ಸರ್ಕಾರದ ಏನು ಪರಿಹಾರ ಇದೆ ಅದಕ್ಕೆ ಹುಡುಕಬೇಕು. ಅದು ಬಿಟ್ಬಿಟ್ಟು ಬೆಂಗಳೂರಲ್ಲಿ ಕೂತ್ಕೊಂಡು ಆನ್ಲೈನ್ ಮೀಟಿಂಗ್ ಮಾಡೋದು ಯಾವ ಸೀಮೆ ಉಸ್ತುವಾರಿ ಸಚಿವರು ರೀ? ಬರೀ ಉಸ್ತುವಾರಿ ಸಚಿವರು ಸ್ವಾತಂತ್ರ್ಯ ದಿನಾಚರಣೆ, ಆಮೇಲೆ ರಿಪಬ್ಲಿಕ್ ಗಣರಾಜ್ಯೋತ್ಸವಕ್ಕೆ ಧ್ವಜ ಹಾರಿಸೋಗೋ ಅಷ್ಟೇ ಅಲ್ಲ, ಇಲ್ಲಿಯ ಜನರ ಕಷ್ಟ ಸುಖಕ್ಕೆ ಸ್ಪಂದಿಸಬೇಕು, ಬಂದು ನೋಡಬೇಕು, ಪ್ರವಾಸ ಮಾಡಬೇಕು. ನೀವು ಇಲ್ಲಿ ಬಂದು ನೋಡಿ ಪ್ರವಾಸ ಮಾಡಿದರೆ ಗೊತ್ತಾಗುತ್ತೆ. ನೀವು ಸೀದಾ ಹೆಲಿಕಾಪ್ಟ್ರಲ್ಲಿ ನಿಮ್ಮ ತೋಟಕ್ಕೆ ಬಂದುಬಿಡಿ, ಹೆಲಿಕಾಪ್ಟ್ರಲ್ಲಿ ನಿಮ್ಮ ತೋಟದಿಂದ ಬೆಂಗಳೂರಿಗೆ ಹೋಗಿ ಮೀಟಿಂಗ್ ಮುಗಿಸ್ಕೊಂಡು ಹೋಗಿ. ಇಲ್ಲಿ ಜನ ಏನು ಮಾಡಬೇಕು? ನಾನು ಮುಖ್ಯಮಂತ್ರಿಗಳ ಆಗ್ರಹ ಮಾಡ್ತಾ ಇದ್ದೀನಿ, ಉಸ್ತುವಾರಿ ಸಚಿವರು ಬದಲಾವಣೆ ಮಾಡಿ. ಯಾರಿಗೆ ಸಮಯ ಇದೆ, ಯಾರಿಗೆ ಕಾಳಜಿ ಇದೆ, ಯಾರಿಗೆ ಜನರ ಮೇಲೆ ಏನೋ ಸದಭಿಪ್ರಾಯ ಇದೆ ಅವ್ರನ್ನ ಹಾಕಿ, ಅವ್ರು ಬರಲಿ, ಪ್ರವಾಸ ಮಾಡಿ ಜನ ಏನೋ ಸಮಸ್ಯೆಗಳಿಗೆ ಸ್ಪಂದಿಸಲಿ. ಇಂಥ ಒಬ್ಬ ಜಿಲ್ಲಾ ಮಂತ್ರಿನ ಇಟ್ಕೊಂಡು ನೀವು ನಮ್ಮ ಜಿಲ್ಲೆನ ಏನೋ ಕಷ್ಟದಲ್ಲಿ ತಳ್ತಾ ಇದ್ದೀರಾ, ಜಿಲ್ಲೆಗೆ ದಿಕ್ಕಿಲ್ದಂಗೆ ಆಗಿದೆ. ನಾವು BJPಯವರು, ಕಾಂಗ್ರೆಸ್ MLAಗಳೇನಿದ್ದೀರಾ, ನೀವೆಲ್ಲರೂ ಇದನ್ನು ಏನು ಈ ಕಷ್ಟನ ಅರ್ಥ ಮಾಡ್ಕೊಳ್ಳಿ, ಸರ್ಕಾರದಲ್ಲಿ ಮಾತಾಡಿ, ಮುಖ್ಯಮಂತ್ರಿಗಳು ಮಾತಾಡಿ, ನಿಮ್ಮ ಉಸ್ತುವಾರಿ ಸಚಿವರ ಹತ್ರ ಮಾತಾಡಿ. ಏನು ಮಾಡ್ತಾ ಇದ್ದೀರಾ ನೀವೆಲ್ಲ ಶಾಸಕರುಗಳು? ಈ ಮೂಲಕ ಆಗ್ರಹಪಡಿಸ್ತಾ ಇದ್ದೀನಿ, ಈ ಕಷ್ಟ ಬರೀ ಅವ್ರಿಗೆ ಮಾತ್ರ ಆಗಿರೋ ಕಷ್ಟ ಅಲ್ಲ, ನಾಳೆ ಯಾರಿಗೆ ಬೇಕಾದರೂ ಆಗ್ಬೋದು. ಈ ಒಂದು ಅತಿವೃಷ್ಟಿಗೆ ಸರಿಯಾದ ಪರಿಹಾರವನ್ನು ಕೂಡಲೇ ಕಂಡುಹಿಡಿಬೇಕು ಅಂತ ಏನೋ ಒದಗಿಸ್ಬೇಕು ಅಂತೇಳಿ ಆಗ್ರಹಪಡಿಸ್ತೀನಿ.
ಈ ಹಿಂದಿನ ಸರ್ಕಾರ ಇದ್ದಾಗಲೂ ಕೂಡ 19ನೇ ಇಸ್ವಿನಲ್ಲಿ ಫ್ಲಡ್ ಆಗಿತ್ತು. ಅವತ್ತಿನ ಜನನೂ ಹೇಳ್ತಾ ಇದ್ದಾರೆ, ಕಳೆದ 4 ವರ್ಷ ಆದರೂ ಕೂಡ ಸರಿಯಾದ ವ್ಯವಸ್ಥೆ ಆಗಿಲ್ಲ ಅಂತ. ನಿಜನಾ ಅದು?
ನೋಡಿ, ಅವಾಗ ಉಸ್ತುವಾರಿ ಸಚಿವರು ಅಂದರು, ಮುಖ್ಯಮಂತ್ರಿಗಳು ಬಂದರು, ನೋಡಿದರು, ಹೋದರು. ಅಲ್ಲಿ ಏನಾಗಿದೆ, ಜಾಗ ಕೊಡೋಕ್ಕೊಂದು ಸಮಸ್ಯೆ ಇದೆ, ಉಳಿದೆಲ್ಲ ಆಗಿದೆ. ಜಾಗ ಕೊಡ್ಲಿಕ್ಕೆ ಟೆಕ್ನಿಕಲ್ ಆಗಿ ಸಮಸ್ಯೆ ಇದೆ. ಇವರು ತೋರಿಸಿದ ಜಾಗ ಅವ್ರು ಹೋಗ್ತಾ ಇಲ್ಲ, ಅವ್ರು ಒಪ್ಪಾಗ ಜಾಗ ಸಿಗ್ತಾ ಇಲ್ಲ, ಹಂಗಾಗಿ ಮುಂದಕ್ಕೆ ಹೋಗಿದೆ. ಅದರ್ವೈಸ್ ಇಲ್ಲ ಅಂದರೆ ನಮ್ಮ BJP ಸರ್ಕಾರದಲ್ಲಿ ಈ ಥರ ಬೇಜವಾಬ್ದಾರಿತನದಿಂದ ಯಾರೂ ವರ್ತಿಸಿಲ್ಲ. ಎಲ್ಲರೂ ಭಾಳ 5 ವರ್ಷ ಯಾವುದೇ ಮನೆಗೆ ಹಾನಿ ಆದರೆ 5 ಲಕ್ಷ ಕೊಟ್ಟಿದ್ದಾರೆ. ಯಾವ ಉಸ್ತುವಾರಿ ಸಚಿವರು ಬಂದಿದ್ದಾರೆ, ಎಲ್ಲ ಮೀಟಿಂಗ್ ಆಗಿದೆ, ಅಧಿಕಾರಿಗಳ ಜೊತೆ ಏನೋ ಚರ್ಚೆ ಆಗಿದೆ, ಏನೇನು ಸೌಲಭ್ಯಗಳು ಸಿಗಬೇಕು, ಪರಿಹಾರಗಳು ಸಿಗಬೇಕು, ಅದೆಲ್ಲ ಸಿಕ್ಕಿದೆ. ಆದರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಆ ಥರದ್ದೇನು ಸಿಗ್ತಾ ಇಲ್ಲ. ಸಿಗಬೇಕು ಅಂತೇಳಿ ನಮ್ದು ಆಗ್ರಹ ಇದೆ.
ಈಗ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತೇಳಿ ಸದ್ಯಕ್ಕೇನು ಆಗಲ್ಲ ಅಂತ ಇಟ್ಕೊಳ್ಳಿ. ಆದರೆ ಅವ್ರಿಗೀಗ ಉಳ್ಕೊಳ್ಳೋಕೆ ವ್ಯವಸ್ಥೆ, ಊಟಕ್ಕೆ ಈ ಥರದ್ದು ಏನಾದ್ರು ನಿಮ್ಮ ಪಕ್ಷದ ವತಿಯಿಂದ ಏನಾದರೂ ಸಹಕಾರ ಮಾಡೋಕ್ಕೆ ಸಾಧ್ಯನಾ ಸರ್?
ಮಾತಾಡ್ತಾ ಇದ್ದೀವಿ ನಾವು ನಮ್ಮ ಪಕ್ಷದ ಮುಖಂಡರ ಜೊತೆ, ಪ್ರಮುಖರ ಜೊತೆ ಮಾತಾಡಿ ಏನು ಪರಿಹಾರ ನಮ್ಮ ಮಟ್ಟದಲ್ಲಿ ಏನು ಕೊಡ್ಬೋದು, ಅದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಅಷ್ಟಲ್ಲದೆ ಸರ್ಕಾರದಿಂದ ಬರುವಂಥ ಪ್ರಯತ್ನನೂ ಸವಲತ್ತುಗಳು ಶೀಘ್ರವಾಗಿ ಬರಲಿ ಅನ್ನೋದು ನಮ್ದು ಆಗ್ರಹ ಇದೆ. ಶೀಘ್ರವಾಗಿ ಬರಲಿ.
ಪಕ್ಕದಲ್ಲಿರೋರು ಯಾರು ಸರ್?
ಸಾಗರ್ ಅಂತೇಳಿ ಗ್ರಾಮಸ್ಥರು, ಇಲ್ಲಿಯ ಗ್ರಾಮಸ್ಥರು, ಈ ತರ್ವೆ ಗ್ರಾಮ ಪಂಚಾಯತಿ.
ಹಾಂ ಹಾಂ, ಕೊಟ್ಟಿಗೆರೆ ತರುವೆ ಗ್ರಾಮ ಪಂಚಾಯತಿನ. ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಈ ತರ್ವೆ ಮಲೆನಾಡು ಅಂತ ಹೇಳಿದ್ರೆ ಇಲ್ಲಿ ತರ್ವೆ ಭಾಗ ಹಾಗೂ ಕೊಟ್ಟಿಗೆರೆ, ಬಿನ್ನಡಿ, ಬಣ್ಕಲ್ ಹೋಬಳಿ ಈ ಕಡೆ ಪ್ರತಿ ವರ್ಷ 200ರಿಂದ 250 ಇಂಚು ಮಳೆ ಆಗುತ್ತೆ. ಈ ಮಲೆನಾಡು ಅಂತ ಹೇಳಿದ್ರೆ ಈ ಭಾಗದಲ್ಲಿ ಅತಿ ಹೆಚ್ಚು ಗುಡ್ಡ ಕುಸಿತ ಹಾಗೂ ಕಾಫಿ ಬೆಳೆಗಾರರಿಗೆ ಪ್ರತಿ ವರ್ಷದಂಗೆ ಕಾಫಿ ಬೆಳೆ ನಷ್ಟ ಆಗ್ತಾನೆ ಇರುತ್ತೆ. ಕಾಫಿ ಬೆಳೆನಲ್ಲೂ ಈ ವರ್ಷ ಏನಾಗಿದೆ ಅಂತ ಹೇಳಿದ್ರೆ ಕಾಫಿಗೆ ಇನ್ಶೂರೆನ್ಸ್ ಇಲ್ಲ, ಕಾಫಿಗೆ ಇನ್ಶೂರೆನ್ಸ್ ಇಲ್ಲ, ಅಡಿಕೆಗೆ ಪಾಣಿನಲ್ಲಿ ಪಾಣಿ ಬರ್ತಾ ಇಲ್ಲ, ಬೆಳೆ ಕಾಲಂ ತೆಗೆದಿದ್ದಾರೆ. ಇದು ರೈತರಿಗೆ ತುಂಬ ತುಂಬಲಾರದ ನಷ್ಟ ಇದು. ಯಾಕೆಂದ್ರೆ ವರ್ಷ ಇಡೀ ಕೆಲಸ ಮಾಡಿರ್ತಾರೆ, ವರ್ಷ ಇಡೀ ಅದನ್ನೇ ವರ್ಷದ ಕೂಳು ಕಾಯ್ತಾ ಇರ್ತಾರೆ. ಈ ಸರ್ಕಾರ ಏನಾಗಿದೆ ಅಂತ ಹೇಳಿದ್ರೆ ಕೆಲವು ಯೋಜನೆಗಳಿಗೋಸ್ಕರ ಇದನ್ನ ಬೆಳೆಗಾರರು, ನಮ್ಮ ಕಾಫಿ ಬೆಳೆಗಾರರು ಏನಿದ್ದಾರೆ ಅವ್ರನ್ನ ತುಳಿಯುವಂಥ ಪ್ರಯತ್ನ ನಡೀತಾ ಇದೆ ಅಂತ.
ಬೇರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್ಕಾರಕ್ಕೆ? ನಿಮ್ಮ ಗ್ರಾಮ ಪಂಚಾಯತಿಯವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಸರ್, ಏನು ಅಂತ ಹೇಳಿದ್ರೆ ಯಾವುದೇ ಗ್ರಾಮ ಪಂಚಾಯತಿ ಆದರೂ ತುರ್ತಾಗಿ ಏನು ಸೌಲಭ್ಯಗಳು ಬೇಕಾಗಿರುತ್ತೆ. ಈಗ ಮನೆ ಬಿದ್ದೋಗಿದೆ, ಜರಿದೋಗಿದೆ, ತಕ್ಷಣಕ್ಕೆ ಬರಬೇಕು, ಅಧಿಕಾರಿಗಳು ಬರಬೇಕು, ಅಲ್ಲಿ ಪಂಚಾಯತಿಯವರು ಬರಬೇಕು, ಬಂದು ಅವರಿಗೆ ಟಾರ್ಪಲ್ನ ವ್ಯವಸ್ಥೆ ಆಗಲಿ, ಮತ್ತು ಇನ್ನೊಂದು ಅದನ್ನು ಮಾಡುವಂಥ ಅವ್ರ ಕರ್ತವ್ಯ ಮಾಡಬೇಕು. ಸರ್ಕಾರದಿಂದ ಹಣಗಳನ್ನ ಅವರು ತರಬೇಕು, TP ZP fund ಆಗಲಿ ತರಬೇಕು. ಅವರು ತಂದು ಈ ಥರ ಕೆಲಸಗಳನ್ನ ಶೀಘ್ರವಾಗಿ ಮಾಡಬೇಕು.
Okay, thank you.